Hi hello friends, welcome back to my YouTube channel. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಕೊನೆವರೆಗೂ ನೋಡಿ, ಲೈಕ್ ಮಾಡಿ. ಬನ್ನಿ ಸ್ನೇಹಿತರೆ, ಇವತ್ತು ನಾನು ನಿಮಗೋಸ್ಕರ ಒಂದು ಒಳ್ಳೆಯ ಮೌಲ್ಯಾಧಾರಿತ ಹಾಗೂ ಮಾರ್ವೆಲ್ ಸ್ಟೋರಿಯನ್ನು ನಿಮಗಾಗಿ ಹಾಗೂ ನಿಮ್ಮ ಮಕ್ಕಳಿಗಾಗಿ ತಂದಿದ್ದೇನೆ. ಆ ಕಥೆಯ ಹೆಸರು ಹಳ್ಳಿಯ ಅಜ್ಜಿ ಮತ್ತು ಕೋಳಿ ಎಂದು. ಈ ಕಥೆಯನ್ನು ನೋಡಲು ಮೊದಲು ಕಥೆಯಲ್ಲಿ ಬರುವಂಥ ಪಾತ್ರಗಳ ಬಗ್ಗೆ ತಮಗೆ ತಿಳಿಸಿಕೊಡುತ್ತೇನೆ. ಮೊದಲು ಒಂದು ಅಜ್ಜಿ ಇರುತ್ತಾರೆ, ಹಳ್ಳಿಯ ಅಜ್ಜಿ. ಹಾಗೆ ಅವರು ಸಾಕಿದಂಥ ಒಂದು ಕೋಳಿ ಇರುತ್ತದೆ ಹಾಗೂ ಹಳ್ಳಿಯ ಮಕ್ಕಳಿರುತ್ತಾರೆ. ಈ ಕಥೆಯಲ್ಲಿ ಇಷ್ಟು ಜನ ಪಾತ್ರಧಾರಿಗಳಿರುತ್ತಾರೆ. ಬನ್ನಿ ಸ್ನೇಹಿತರೆ, ತಡ ಮಾಡದೆ ಕಥೆಯನ್ನು ನೋಡೋಣ. ಒಂದಾನೊಂದು ಕಾಲದಲ್ಲಿ ಒಬ್ಬರು ಅಜ್ಜಿ ಇರುತ್ತಾರೆ. ಆ ಅಜ್ಜಿ ಹಳ್ಳಿಯಲ್ಲಿ ವಾಸವಾಗಿರುತ್ತಾರೆ. ತಮ್ಮ ಮನೆಯಲ್ಲಿ ಒಬ್ಬರೇ ವಾಸವಾಗಿರುತ್ತಾರೆ. ಅವರು ತಮ್ಮ ಕೆಲಸವನ್ನು ತಾವೇ ಮಾಡಿಕೊಂಡು ಒಬ್ಬರೇ ಬದುಕುತ್ತಿರುತ್ತಾರೆ. ಆ ಅಜ್ಜಿಯು ಸ್ವಾವಲಂಬಿ ಆಗಿರುತ್ತಾರೆ, ಕರುಣಾಮಯಿ ಆಗಿರುತ್ತಾರೆ ಹಾಗೂ ತುಂಬ ದಯೆ ದಾಕ್ಷಿಣ್ಯವನ್ನು ಇಟ್ಟುಕೊಂಡಿರುತ್ತಾರೆ. ಹಾಗೆ ಪ್ರಾಣಿಗಳ ಮೇಲಂತೂ ಅವರಿಗೆ ವಿಪರೀತ ಪ್ರೀತಿ ಇರುತ್ತದೆ. ಅವರು ತಮ್ಮ ಮನೆಯಲ್ಲಿ ತುಂಬ ಪ್ರಾಣಿಗಳನ್ನು, ನಾಯಿ ಹಾಗೆ ಬೆಕ್ಕು, ಪಕ್ಷಿಗಳು ಎಲ್ಲವನ್ನು ಸಾಕಿರುತ್ತಾರೆ. ಇಂಥ ಕರುಣಾಮಯಿಯಾದ ಅಜ್ಜಿ ತಮ್ಮ ಮನೆಯ ಹಿಂದೆ ಇರುವಂಥ ಒಂದು ತೋಟದಲ್ಲಿ ಆ ಒಂದು ಕೋಳಿಯನ್ನು ಸಾಕುತ್ತಿರುತ್ತಾರೆ. ಆ ಕೋಳಿ ಚೆನ್ನಾಗಿ ತಿಂದು ದಷ್ಟಪುಷ್ಟವಾಗಿ ಬೆಳೆದಿರುತ್ತದೆ. ಆ ಕೋಳಿಗೆ ಅಜ್ಜಿ ಪ್ರತಿದಿನವೂ ಆಹಾರವನ್ನು ಹಾಕುತ್ತಿರುತ್ತಾರೆ. ಅದಕ್ಕೆ ನೀರು, ಊಟ ಎಲ್ಲವನ್ನು ಮಕ್ಕಳಿಗೆ ಕೊಡುವ ರೀತಿ ಕೊಟ್ಟು ತುಂಬ ಕರುಣೆಯಿಂದ ಸಾಕಿರುತ್ತಾರೆ. ಕೋಳಿಯು ಸಹ ಅಜ್ಜಿಯ ಮೇಲೆ ತುಂಬ ಪ್ರೀತಿಯನ್ನು ಇಟ್ಟುಕೊಂಡಿರ್ತಾರೆ. ಹೀಗೆ ಅಜ್ಜಿ ಪ್ರತಿಯೊಂದು ಪ್ರಾಣಿ ಪಕ್ಷಿಗಳಲ್ಲಿ ತುಂಬ ಪ್ರೀತಿ, ಗೌರವ ಹಾಗೂ ಕರುಣೆಯನ್ನು ಇಟ್ಟುಕೊಂಡಿರುತ್ತಾರೆ. ಎಲ್ಲವಕ್ಕೂ ಸಹ ಊಟ, ಆಹಾರ ಹಾಗೂ ನೀರನ್ನು ಕೊಟ್ಟು ಅವುಗಳನ್ನು ಸಾಕಿ ಸಲಹುತ್ತಿರುತ್ತಾರೆ. ಹೀಗಿರುವಾಗ ಆ ಅಜ್ಜಿ ಸಾಕಿದಂಥ ಮನೆ ಹಿಂದೆ ಇರುವಂಥ ತೋಟದಲ್ಲಿರುವ ಕೋಳಿ ಪ್ರತಿದಿನವೂ ಒಂದೊಂದು ಮೊಟ್ಟೆಯನ್ನು ಹಾಕುತ್ತಾ ಇರುತ್ತದೆ. ಆ ಮೊಟ್ಟೆ ತುಂಬ ನೋಡಲು ತುಂಬ ಆಕರ್ಷಕವಾಗಿರುವಂಥ ಮೊಟ್ಟೆಯಾಗಿರುತ್ತದೆ. ಅಜ್ಜಿ ಪ್ರತಿದಿನವೂ ಕೋಳಿಗೆ ಆಹಾರವನ್ನು ಹಾಕಲು ಹೋದಾಗ ಆ ಮೊಟ್ಟೆಯನ್ನು ತೆಗೆದುಕೊಂಡು ಬರುತ್ತಿರುತ್ತಾರೆ. ಆ ಮೊಟ್ಟೆಯನ್ನು ಅಜ್ಜಿಯು ಮನೆಗೆ ತಂದು ಆ ಮೊಟ್ಟೆಗಳಿಂದ ಆಹಾರವನ್ನು ಪ್ರತಿನಿತ್ಯ ತಯಾರಿಸುತ್ತಿರುತ್ತಾರೆ. ಹಾಗೆ ತಯಾರಿಸಿದ ಆಹಾರವನ್ನು ತಾವೇ ತಿನ್ನದೆ ಊರಿನ ಚಿಕ್ಕ ಪುಟ್ಟ ಮಕ್ಕಳು ಆಟ ಆಡುತ್ತಿರುವಾಗ ಆ ಮಕ್ಕಳನ್ನು ಕರೆದು ಇಡೀ ಊರಿನ ಮಕ್ಕಳಿಗೆ ಮೊಟ್ಟೆಯಿಂದ ತಯಾರಿಸಿದ ಆಹಾರವನ್ನು ಕೊಟ್ಟು ಅವರಿಗೆ ಪ್ರೀತಿಯಿಂದ ಮಾತನಾಡಿಸುತ್ತಿರುತ್ತಾರೆ. ಆ ಮಕ್ಕಳು ಸಹ ಅಜ್ಜಿ ಕೊಡುವಂತಹ ಮೊಟ್ಟೆಯ ಆಹಾರವನ್ನು ತಿಂದು ತುಂಬ ಖುಷಿಪಟ್ಟು ಆಟವಾಡುತ್ತಿರುತ್ತಾರೆ. ಆ ಮಕ್ಕಳೆಲ್ಲರೂ ಖುಷಿಯಿಂದ ಅಜ್ಜಿಯನ್ನು ಪ್ರೀತಿಯಿಂದ ಕರುಣಾಮಯಿ ಅಜ್ಜಿ, ದಯಾಮಯಿ ಅಜ್ಜಿ, ಪ್ರೀತಿ ಮಾಡುವ ಅಜ್ಜಿ ಅಂತೆಲ್ಲ ಕರಿತಾ ಇರುತ್ತಾರೆ. ಅಜ್ಜಿಯ ಜೊತೆ ಆ ಮಕ್ಕಳೆಲ್ಲರೂ ಸಹ ಸ್ವಲ್ಪ ಸಮಯವನ್ನು ಕಳೆದು ಆಟವಾಡುತ್ತಿರ್ತಾರೆ. ಈ ಕಡೆ ಅಜ್ಜಿಗೆ ಮಕ್ಕಳ ಜೊತೆ ಆಟ ಆಡಿ ಸಮಯ ಕಳೆಯುವುದರಿಂದ ಮನಸ್ಸಿಗೆ ತುಂಬ ತೃಪ್ತಿ ಕೂಡ ಇರುತ್ತದೆ. ಹೀಗೆ ಪ್ರತಿನಿತ್ಯವೂ ಅಜ್ಜಿ ಕೋಳಿಯಿಂದ ತಂದಂತಹ ಮೊಟ್ಟೆಯಿಂದ ಬಗೆ ಬಗೆಯ ಮೊಟ್ಟೆಯ ಆಹಾರಗಳನ್ನು ತಯಾರಿಸಿ ಹಳ್ಳಿಯ ಮಕ್ಕಳಿಗೆ ಕೊಟ್ಟು ಅವರಿಂದ ಪ್ರೀತಿಯನ್ನು ಸ್ವೀಕರಿಸುತ್ತಿರುತ್ತಾರೆ. ಹೀಗಿರುವಾಗ ಒಮ್ಮೆಲೆ ಒಂದು ದಿನ ಆ ಅಜ್ಜಿಯ ತೋಟದ ಕೋಳಿಗೆ ಜ್ವರ ಬಂದಿರುತ್ತದೆ. ಆಗ ಅಜ್ಜಿ ತುಂಬ ಗಾಬರಿ ಕೂಡ ಆಗುತ್ತಾರೆ. ಏನಪ್ಪ ಇದು, ನನ್ನ ಕೋಳಿಗೆ ಜ್ವರ ಬಂದಿದೆಯಲ್ಲ, ಏನಾದರೂ ಹೆಚ್ಚು ಕಮ್ಮಿ ಆದರೆ ಏನು ಗತಿ ಎನ್ನುತ್ತಾ ಭಯಪಟ್ಟಿರ್ತಾರೆ. ಅಜ್ಜಿ ಭಯದಿಂದ ಆ ಕೋಳಿಯನ್ನು ಚಿಕಿತ್ಸೆಗೆಂದು ಕರೆದುಕೊಂಡು ಹೋಗುತ್ತಾರೆ. ಆಗ ಅದಕ್ಕೆ ಸರಿಯಾದ ರೀತಿಯಲ್ಲಿ ಚಿಕಿತ್ಸೆಯನ್ನು ಕೊಡಿಸುತ್ತಾರೆ. ಹೀಗೆ ಚಿಕಿತ್ಸೆ ಕೊಟ್ಟು ಅದನ್ನು ತುಂಬ ಪ್ರೀತಿಯಿಂದ ಆರೈಕೆ ಕೂಡ ಮಾಡುತ್ತಾರೆ. ಹೀಗೆ ಚಿಕಿತ್ಸೆ ಹಾಗೂ ಅಜ್ಜಿಯ ಪ್ರೀತಿಯ ಆರೈಕೆಯಿಂದಾಗಿ ಕೋಳಿಯು ಬಹುಬೇಗ ಕೆಲವು ದಿನಗಳ ನಂತರ ಮತ್ತೆ ಆರೋಗ್ಯವಾಗುತ್ತದೆ. ಆಗ ಕೋಳಿಯು ಖುಷಿಯಾಗಿ ಆರೋಗ್ಯದಿಂದ ನಲಿದಾಡುತ್ತದೆ. ಅಜ್ಜಿಯೂ ಸಹ ಅತೀವ ಸಂತೋಷವಾಗುತ್ತದೆ, ತನ್ನ ಕೋಳಿಗೆ ಯಾವುದೇ ರೀತಿಯ ಅಪಾಯವಾಗದೆ ಅದು ಬದುಕುಳಿದೀತಲ್ಲ ಎಂದು. ಆಗ ಅಜ್ಜಿ ಯಥಾ ರೀತಿ ಕೋಳಿಗೆ ಪ್ರೀತಿಯಿಂದ ಊಟ ಬಡಿಸಿ ನೀರು ಕುಡಿಸಿ ಬರುತ್ತಾರೆ. ಆಗ ಕೋಳಿ ಮತ್ತೆ ಆರೋಗ್ಯವಂತವಾದ ಮೇಲೆ ಮತ್ತೆ ಮೊದಲಿನಂತೆ ಮೊಟ್ಟೆಗಳನ್ನು ಇಡಲು ಪ್ರಾರಂಭಿಸುತ್ತದೆ. ಅದೇ ಯಥಾ ಪ್ರಕಾರವಾಗಿ ಪ್ರತಿನಿತ್ಯ ಒಂದೊಂದು ಮೊಟ್ಟೆಯನ್ನು ಕೊಡುತ್ತಾ ಹೋಗುತ್ತದೆ. ಆಗ ಅಜ್ಜಿ ಅದೇ ಮೊದಲಿನ ಥರವೇ ಆ ಮೊಟ್ಟೆಗಳನ್ನು ಮನೆಗೆ ತಂದು ಅದರಿಂದ ಬಗೆ ಬಗೆಯ ತಿಂಡಿ ತಿನಿಸುಗಳನ್ನು ಮಾಡಿ ಹಳ್ಳಿಯ ಮಕ್ಕಳಿಗೆ ಹಂಚುತ್ತಾರೆ. ಆ ಮಕ್ಕಳು ಸಹ ಪ್ರೀತಿಯಿಂದ ತಿಂದು ಖುಷಿಯಾಗಿ ಆಟ ಆಡುತ್ತಾರೆ. ಅಜ್ಜಿಯ ಮೇಲೆ ಅತೀವ ಪ್ರೀತಿಯನ್ನು ಕೂಡ ಇಟ್ಟುಕೊಂಡಿರುತ್ತಾರೆ. ಅವರೆಲ್ಲರೂ ದಯಾಮಯ ಅಜ್ಜಿ ಎಂದ ಆ ಅಜ್ಜಿಯನ್ನು ಕರೆಯುತ್ತಿರುತ್ತಾರೆ. ಅಜ್ಜಿಯು ಸಹ ಏನೋ ಒಂದು ರೀತಿಯ ಸಂತೋಷವಿರುತ್ತದೆ. ಒಂದು ಕಡೆ ಪ್ರಾಣಿಗಳನ್ನು ಸಾಕಿ ದಯೆ ತೋರುತ್ತಾ, ಈ ಕಡೆ ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ಮಕ್ಕಳಿಗೆ ತಿನ್ನಲು ಆಹಾರ ಕೊಡುತ್ತಾ ತಮ್ಮ ಜೀವನವನ್ನು ಹಾಗೆಯೇ ಸವೆಸುತ್ತಿರುತ್ತಾರೆ. ಈ ಘಟನೆಯನ್ನು ಕಂಡು ಹಳ್ಳಿ ಮಕ್ಕಳಿಗೆ ಒಬ್ಬರ ಮೇಲೆ ಮತ್ತೊಬ್ಬರಿಗೆ ಸಹಾಯ ಮಾಡಬೇಕೆಂಬ ಮಹತ್ವದ ಪಾಠವೂ ಸಿಗುತ್ತದೆ. ಅಜ್ಜಿಯನ್ನು ನೋಡಿ ಅವರು ಈ ಪಾಠವನ್ನು ಕಲಿಯುತ್ತಾರೆ. ಈ ಕಥೆಯಿಂದ ಸ್ನೇಹಿತರೆ, ನಾವು ತಿಳಿಯಬೇಕಾದ ಸಂಗತಿ ಏನೆಂದರೆ, ದಿನದ ಉಪಕಾರವನ್ನು ಯಾವತ್ತೂ ಮರೆಯಬಾರದು. ಹಾಗೆ ಪ್ರೀತಿಯಿಂದ ನೋಡಿಕೊಂಡರೆ ಎಲ್ಲರ ಜೀವನ ಸುಖಮಯವಾಗಿರುತ್ತದೆ. ಸ್ನೇಹಿತರೆ, ಈ ಕಥೆಯಿಂದ ನಾವು ಈ ನೀತಿಯನ್ನು ಕಲಿಯಬಹುದು. ಇಲ್ಲಿಗೆ ದಯಾಮಯಿ ಹಾಗೂ ಕರುಣಾಮಯಿ ಹಳ್ಳಿಯ ಅಜ್ಜಿ ಹಾಗೂ ಅವಳ ಕೋಳಿಯ ಕತೆ ಮುಕ್ತಾಯವಾಯಿತು. ನನ್ನ ಈ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ಹಾಗೆ ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿವರೆಗಳಿಗೂ ಧನ್ಯವಾದಗಳು ಸ್ನೇಹಿತರೆ. ಹಾಗೆ ನನ್ನ ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ ಹಾಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಸ್ನೇಹಿತರೆ. ಧನ್ಯವಾದಗಳು.